ಸ್ನೇಹಿತರೆ, ಈ ಬಾಲಕನನ್ನು ನೋಡ್ತಾ ಇದ್ದೀರಲ್ವಾ? ಈ ಬಾಲಕನ ಹಿನ್ನೆಲೆ ತಿಳಿದ ಅಧಿಕಾರಿಗಳೇ ಎದ್ದು ನಿಂತು ಸಲ್ಯೂಟ್ ಮಾಡ್ತಾರೆ. ಸಾಧಾರಣ ಬಾಲಕ ಅಂದುಕೊಂಡವರಿಗೆ ಈ ಹುಡುಗ ಶಾಕ್ ಕೊಡ್ತಾನೆ. ಈಗ ಸದ್ಯದ ಮಟ್ಟಿಗೆ ಈ ಬಾಲಕನ ವಿಚಾರ ಪ್ರಪಂಚಾದ್ಯಂತ ಹರಿದಾಡ್ತಾ ಇದೆ. ಈ ಬಾಲಕ ಯಾರು, ಈತ ಏನು ಸಾಧನೆ ಮಾಡಿದ್ದಾನೆ ಅಂತ ಕೇಳ್ತಾ ಇದ್ದೀರಾ? ಸಾಧನೆ ಅನ್ನುವುದಕ್ಕಿಂತ ಈ ಬಾಲಕ ಪಟ್ಟ ಶ್ರಮಕ್ಕೆ ದೇವರು ಭೂಮಿಗೆ ಬಂದು ದಾರಿ ತೋರಿಸಿದ್ದಾರೆ ಅಂತಲೇ ಹೇಳಬಹುದು. ನಾನು ಭರವಸೆ ಕೊಡ್ತೇನೆ, ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸೋದನ್ನು ಮರೆಯಬೇಡಿ. ಸ್ನೇಹಿತರೆ, ಈ ಹುಡುಗನ ವಯಸ್ಸು ಕೇವಲ ಹತ್ತು ವರ್ಷ. ಹೆಸರು ಶಹಜೇಬ್. ಮಿಡಲ್ ಕ್ಲಾಸ್ ಕುಟುಂಬ. ತಂದೆ ಹಣ್ಣು ವ್ಯಾಪಾರ ಮಾಡ್ತಿದ್ದವರು, ತಾಯಿ ಟೈಲರಿಂಗ್ ಕೆಲಸ ಮಾಡ್ತಿದ್ರು. ಜೀವನ ಚೆನ್ನಾಗೇ ಇತ್ತು, ತೊಂದರೆಗಳು ಇರಲಿಲ್ಲ. ಶಹಜೇಬ್ ಓದಿನಲ್ಲಿ ಯಾವಾಗಲೂ ಮುಂದೆ, ಚೆನ್ನಾಗಿ ಓದ್ತಾ ಇದ್ದ. ಎಲ್ಲ ಶಿಕ್ಷಕರಿಂದಲೂ ಶಬಾಷ್ ಅನಿಸಿಕೊಂಡಿದ್ದ. ಎಲ್ಲ ವಿಚಾರದಲ್ಲೂ ಫಸ್ಟ್ ರ್ಯಾಂಕ್ ಬರ್ತಾ ಇದ್ದ ಶಹಜೇಬ್. ಆದರೆ ತಾವು ಅಂದುಕೊಂಡಂತೆ ಜೀವನ ಸಾಗಲ್ಲ. ಎಲ್ಲವೂ ಸರಿಯಾಗಿ ನಡೆದುಕೊಂಡು ಹೋಗುತ್ತಾ ಇದ್ದ ಶಹಜೇಬ್ ಕುಟುಂಬಕ್ಕೆ ಒಂದು ದಿನ ಅತಿ ದೊಡ್ಡ ಆಘಾತ ಎದುರಾಗುತ್ತೆ. ಸಂಜೆ ಕೆಲಸ ಮುಗಿಸಿ ರಾತ್ರಿ ಮನೆಗೆ ಬಂದ ಶಹಜೇಬ್ನ ತಂದೆ ಊಟ ಮಾಡಿ ಮಲಗ್ತಾರೆ. ಮತ್ತೆ ನಿದ್ದೆಯಿಂದ ಏಳಲೇ ಇಲ್ಲ. ತಂದೆ ಸಾವನ್ನಪ್ಪಿದಾಗ ಶಹಜೇಬ್ನ ವಯಸ್ಸು ಕೇವಲ ಆರು ವರ್ಷ ಅಷ್ಟೇ. ಕುಟುಂಬಕ್ಕೆ ಆಧಾರ ಸ್ತಂಭವಾಗಿದ್ದ ಶಹಜೇಬ್ ತಂದೆಯ ಮರಣ ಎಲ್ಲವನ್ನು ಬದಲಾಯಿಸಿಬಿಡುತ್ತೆ. ಸಂಪೂರ್ಣವಾಗಿ ದುಡಿಮೆ ನಿಂತು ಹೋಗುತ್ತೆ. ಗಂಡ ಕಳೆದುಕೊಂಡ ದುಃಖದಲ್ಲಿ ಹೆಂಡತಿ ಕೊರಗಲು ಶುರು ಮಾಡ್ತಾಳೆ. ಟೈಲರಿಂಗ್ ಕೆಲಸ ಕೂಡ ಬಿಡ್ತಾಳೆ. ಶಹಜೇಬನ್ ಏನು ಮಾಡಬೇಕು ಅಂತ ದಿಕ್ಕು ತೋಚಲ್ಲ. ಶಾಲೆಗೆ ಹೋಗುತ್ತಾ ಆಟ ಆಡುತ್ತಾ ಚೆನ್ನಾಗಿ ಓದುತ್ತಾ ಇದ್ದವನ ಬಾಳಲ್ಲಿ ನರಕ ಬರುತ್ತೆ. ಸ್ನೇಹಿತರೆ, ಶಹಜಾಬ್ಗೆ ಬೇರೆ ದಾರಿ ಇಲ್ಲದೆ ಭಿಕ್ಷೆ ಬೇಡಲು ಶುರು ಮಾಡ್ತಾನೆ. ಮನೆಯಲ್ಲಿ ದುಡ್ಡಿಲ್ಲ, ತಿನ್ನೋದಕ್ಕೆ ಒಂದು ಹಿಡಿ ಅಕ್ಕಿನೂ ಇಲ್ಲ. ಅಮ್ಮ ಟೈಲರಿಂಗ್ ಕೆಲಸ ಕೂಡ ಬಿಟ್ಲು. ಮನೆ ಜವಾಬ್ದಾರಿ ಎಲ್ಲ ಆರು ವರ್ಷದ ಬಾಲಕ ಶಹಜಾಬ್ ಮೇಲೆ ಬೀಳುತ್ತೆ. ಬೆಳಗ್ಗೆಯಿಂದ ಸಂಜೆ ತನಕ ಭಿಕ್ಷೆ ಬೇಡುವ ಕೆಲಸ, ಮತ್ತೆ ಸಂಜೆ ಟೀ ಅಂಗಡಿಯಲ್ಲಿ ಕೆಲಸ, ಈ ರೀತಿ ಸಾಕಷ್ಟು ಕೆಲಸಗಳನ್ನು ಮಾಡಿ ದುಡ್ಡು ಸಂಪಾದನೆ ಮಾಡಲು ಶುರು ಮಾಡ್ತಾನೆ. ಸ್ನೇಹಿತರೆ, ಶಹಜೇಬ್ ಕುಟುಂಬ ಇದ್ದದ್ದು ಉತ್ತರಾಖಂಡದಲ್ಲಿ. ಇಲ್ಲೇ ಇದ್ದರೆ ತಂದೆಯ ನೆನಪು ಬರುತ್ತೆ ಅಂತ ಯೋಚನೆ ಮಾಡಿ ಉತ್ತರ ಪ್ರದೇಶದ ಸಹರಾನ್ಪುರ್ ನಗರಕ್ಕೆ ಬರ್ತಾರೆ. ಈ ಸಹರಾನ್ಪುರ್ ನಗರದಲ್ಲಿ ಶಹಜೇಬ್ ಅಜ್ಜಿಯ ಮನೆ ಇರುತ್ತೆ. ಆದರೆ ಮನೆಯಲ್ಲಿ ಯಾರೂ ಇರಲ್ಲ. ಒಂದು ವರ್ಷದ ತನಕ ಪಾಳು ಬಿದ್ದಿರುತ್ತೆ. ಮನೆಯನ್ನು ಇಬ್ಬರು ಸೇರಿ ಸ್ವಚ್ಛ ಮಾಡಿ ಅದೇ ಮನೆಯಲ್ಲೇ ಉಳಿಯುತ್ತಾರೆ. ಸ್ವಲ್ಪ ತಿಂಗಳ ನಂತರ ಮತ್ತೆ ತಾಯಿ ಟೈಲರಿಂಗ್ ಕೆಲಸ ಮತ್ತು ಬೇರೆ ಮನೆಗೆ ಹೋಗಿ ಮನೆ ಕೆಲಸಗಳನ್ನು ಮಾಡಿ ಸಂಪಾದನೆ ಮಾಡಲು ಶುರು ಮಾಡ್ತಾಳೆ. ಮನೆ ಪರಿಸ್ಥಿತಿ ಒಂದು ಹಂತಕ್ಕೆ ಬರುತ್ತೆ. ಹಲವು ವರ್ಷಗಳ ನಂತರ ಶಹಜೇಬ್ಗೆ ಮತ್ತೆ ಆಘಾತ ಎದುರಾಗುತ್ತೆ. ಅದೇನಪ್ಪ ಅಂದರೆ ಶಹಜೇಬ್ನ ತಾಯಿ ಕೂಡ ಹೃದಯಾಘಾತದಿಂದ ಸಾವನ್ನಪ್ತಾರೆ. ಶಹಜೇಬ್ ಈಗ ಒಬ್ಬಂಟಿ ಆಗ್ತಾನೆ. ತಂದೆ ತಾಯಿ ಇಬ್ಬರೂ ಇಲ್ಲ. ತಾಯಿ ಸತ್ತಾಗ ಈತನ ವಯಸ್ಸು ಕೇವಲ ಹತ್ತು ವರ್ಷ ತುಂಬಿರುತ್ತೆ. ಜೀವನದಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗದೆ ಡಿಪ್ರೆಷನ್ಗೆ ಹೋಗ್ತಾನೆ. ತಾನು ಹುಟ್ಟಿ ಬೆಳೆದ ನಗರ ಆಗಿದ್ರೆ ಶಹಜೇಬ್ಗೆ ಸ್ವಲ್ಪ ಜನ ಪರಿಚಯ ಇದ್ರು. ಆದರೆ ಈ ಹೊಸ ನಗರದಲ್ಲಿ ಶಹಜೇಬ್ಗೆ ಯಾರು ಸ್ನೇಹಿತರೂ ಇಲ್ಲ, ಯಾರು ಪರಿಚಯನೂ ಇಲ್ಲ.
ಮನಸ್ಸು ಗಟ್ಟಿ ಮಾಡಿಕೊಂಡು ಮತ್ತೆ ಕೆಲಸ ಮುಂದುವರಿಸ್ತಾನೆ. ನಾನು ಬದುಕಬೇಕು, ಏನಾದರೂ ಸಾಧನೆ ಮಾಡಬೇಕು, ತಂದೆ ತಾಯಿ ನನ್ನನ್ನು ಮೇಲಿಂದ ನೋಡ್ತಾ ಇದ್ದಾರೆ, ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡಿ ಒಳ್ಳೆಯ ಮನುಷ್ಯನಾಗಿ ಬೆಳೆಯಬೇಕು ಅಂತ ನಿರ್ಧರಿಸ್ತಾನೆ. ಒಂದು ದಿನ ಏನಾಗುತ್ತೆ ಅಂದ್ರೆ, ಸೈಕಲ್ ರಿಪೇರಿ ಶಾಪಲ್ಲಿ ಕೆಲಸ ಮಾಡುತ್ತಿದ್ದ ಶಹಜೇಬನ್ನು police ಅಧಿಕಾರಿಗಳು ಹುಡ್ಕೊಂಡು ಬರ್ತಾರೆ. ಶಹಜೇಬ್ police ಅಧಿಕಾರಿಗಳನ್ನು ನೋಡಿ ಹೆದರಿ ಓಡಿ ಹೋಗ್ತಾನೆ. ಶಹಜೇಬ್ ಏನ್ ಅಂದ್ಕೊಳ್ತಾನೆ ಅಂದ್ರೆ, ಯಾವುದೋ ವಿಚಾರದಲ್ಲಿ ನಾನು ತಪ್ಪು ಮಾಡಿದ್ದೇನೆ, ಅರೆಸ್ಟ್ ಮಾಡಿಕೊಂಡು ಹೋಗೋದಕ್ಕೆ ಪೊಲೀಸರು ಬಂದಿದ್ದಾರೆ ಅಂತ ಹೆದರಿ ಓಡಿ ಹೋಗ್ತಾನೆ. ಶಹಜೇಬ್ನ ಫೋಟೋ ಕೂಡ news ಪೇಪರಲ್ಲಿ ಪ್ರಕಟ ಆಗುತ್ತೆ, ಕಾಣೆ ಆಗಿದ್ದಾನೆ, ಹುಡುಕಿ ಕೊಡಿ ಅಂತ. ಶಹಜೇಬ್ ಬಾಲಕನನ್ನು ನೋಡಿದ ಸಾಕಷ್ಟು ಸಾರ್ವಜನಿಕರು police ಅಧಿಕಾರಿಗಳಿಗೆ ಶಹಜೇಬ್ ಇರುವ ಮಾಹಿತಿಯನ್ನು ತಿಳಿಸ್ತಾರೆ. police ಅಧಿಕಾರಿಗಳು ಬಾಲಕನ ಹತ್ತಿರ ಬರುತ್ತಿದ್ದಂತೆ ಬಾಲಕ ಓಡಲು ಪ್ರಯತ್ನಿಸ್ತಾನೆ. ಆದರೆ ಅಧಿಕಾರಿಗಳು ಬಾಲಕನನ್ನು ಹಿಡಿತಾರೆ. ಅಧಿಕಾರಿಗಳು ಹೇಳ್ತಾರೆ, ನೀನು ಎಲ್ಲಿ ಓಡಿ ಹೋಗುವ ಅವಶ್ಯಕತೆ ಇಲ್ಲ, ನಿನ್ನನ್ನು ಅರೆಸ್ಟ್ ಮಾಡಲು ನಾವು ಬಂದಿಲ್ಲ, ನೀನು ಯಾವುದೇ ತಪ್ಪು ಮಾಡಿಲ್ಲ, ನಿನ್ನ ಬಡತನ ಇಂದಿಗೆ ಮುಗೀತು, ನೀನು ಕೋಟ್ಯಾಧೀಶ್ವರನಾಗುತ್ತಿದ್ದೀಯಾ ಅಂತ ಹೇಳ್ತಾರೆ. ಅಧಿಕಾರಿಗಳ ಈ ಮಾತನ್ನು ಕೇಳಿದ ಬಾಲಕನಿಗೆ ಫುಲ್ ಕನ್ಫ್ಯೂಸ್ ಆಗುತ್ತೆ, ಏನು ಮಾತನಾಡಬೇಕು ಅಂತಾನೆ ಗೊತ್ತಾಗೋದಿಲ್ಲ. ನಾನು ಕೆಲಸ ಮಾಡ್ತಾ ಇರೋದು ಸೈಕಲ್ ರಿಪೇರಿ ಅಂಗಡಿಯಲ್ಲಿ, ಹುಡುಕಿದರೂ ನನ್ನ ಬಳಿ ನೂರು ರೂಪಾಯಿ ಇಲ್ಲ, ಅದು ಹೇಗೆ ಕೋಟ್ಯಾಧೀಶ್ವರನಾಗ್ತೇನೆ ಅಂತ ಬಾಲಕ police ಅಧಿಕಾರಿಗಳಿಗೆ ಕೇಳ್ತಾನೆ. ನಂತರ police ಅಧಿಕಾರಿಗಳು ಬಾಲಕನಿಗೆ ಎಲ್ಲ ವಿಚಾರವನ್ನು ತಿಳಿಸ್ತಾರೆ. ಸ್ನೇಹಿತರೆ, ಈ ಬಾಲಕನ ತಾತನ ಹೆಸರು ಮೊಹಮ್ಮದ್ ಯಾಕೂಬ್, ಹಿಮಾಚಲದ ನಿವೃತ್ತ ಶಿಕ್ಷಕರು. ಬಾಲಕ ಒಂದು ವರ್ಷ ಇರುವಾಗ ಇವರು ಆಸ್ತಿಯ ವಿಲ್ ಬರೆದು ಸ್ವಲ್ಪ ದಿನಗಳ ನಂತರ ಸಾವನ್ನಪ್ಪುತ್ತಾರೆ. ಈ ಬಾಲಕ ತಾತನನ್ನು ನೋಡಿರಲ್ಲ, ತಾತನ ಬಗ್ಗೆ ಕೇಳೂ ಇರಲ್ಲ. ಈ ಮೊಹಮ್ಮದ್ ಯಾಕೂಬ್ ತುಂಬಾ ಸಿರಿವಂತರು. ವಿಲ್ಲಲ್ಲಿ ಮೊಮ್ಮಗನಾದ ಶಹಜೇಬ್ಗೆ ನನ್ನ ಆಸ್ತಿ ಐವತ್ತು ಪರ್ಸೆಂಟ್ ಸೇರುತ್ತೆ ಅಂತ ಬರೆದಿದ್ರು. ಈ ಒಂದು ಆಸ್ತಿಯ ವಿಲ್ ಪತ್ರ ಬಾಲಕನ ದೂರದ ಸಂಬಂಧಿಕರಿಗೆ ಸಿಗುತ್ತೆ. ಹಾಗಾಗಿ ಈ ಸಂಬಂಧಿಕರು ಈ ಬಾಲಕನನ್ನು ಹುಡುಕೋದಕ್ಕೆ ಪೊಲೀಸರ ಸಹಾಯ ಪಡೆದಿದ್ರು. ಹಾಗಾಗಿ police ಅಧಿಕಾರಿಗಳು ಬಾಲಕನನ್ನು ಹುಡ್ಕೊಂಡು ಬರ್ತಾರೆ. ಆದರೆ ಪಾಪ ಬಾಲಕನಿಗೆ ಇವೆಲ್ಲ ಹೇಗೆ ಗೊತ್ತಾಗುತ್ತೆ? ಪೊಲೀಸರನ್ನು ನೋಡಿ ಹೆದರ್ಕೊಂಡು ಓಡೋಡಿ ಹೋಗ್ತಾ ಇದ್ದ. ಪೊಲೀಸರು ಹುಡುಕಾಟ ಶುರು ಮಾಡಿ ಎರಡು ತಿಂಗಳ ಬಳಿಕ ಈ ಬಾಲಕ ಪೊಲೀಸರಿಗೆ ಸಿಕ್ಕಿದ್ದು. ಸ್ನೇಹಿತರೆ, ಅದೃಷ್ಟ ಅನ್ನೋದು ಯಾವಾಗ ಹೇಗೆ ಬರುತ್ತೆ ಅಂತ ಗೊತ್ತಾಗಲ್ಲ, ಎಲ್ಲವೂ ಸಮಯ ನಿರ್ಧಾರ ಮಾಡುತ್ತೆ. ಭಿಕ್ಷೆ ಬೇಡುತ್ತಿದ್ದ ಈ ಬಾಲಕ ಈಗ ಕೋಟಿಗಟ್ಟಲೆ ಬೆಲೆ ಬಾಳುವ ಪೂರ್ವಜರ ಮನೆ ಮಾಲೀಕ ಮತ್ತು ಮೂರು ಎಕರೆಗಿಂತ ಹೆಚ್ಚು ಭೂಮಿಯನ್ನು ಒಳಗೊಂಡಿರುವ ಅರ್ಧದಷ್ಟು ಎಸ್ಟೇಟ್ ಮಾಲೀಕನಾಗಿದ್ದಾನೆ. ಕೇವಲ ಹತ್ತು ವರ್ಷದ ವಯಸ್ಸಿಗೆ ಈತ ಈಗ ಕೋಟ್ಯಾಧೀಶ್ವರನಾಗಿದ್ದಾನೆ. ಈಗ ಬಾಲಕ ತನ್ನ ಸಂಬಂಧಿಕರ ಮನೆಯಲ್ಲೇ ಉಳಿದುಕೊಂಡಿದ್ದಾನೆ. ಬಾಲಕ ತನ್ನ ವಿದ್ಯಾಭ್ಯಾಸವನ್ನು ಮುಂದುವರಿಸಿದ್ದಾನೆ. ದೊಡ್ಡ ಸಾಧನೆ ಮಾಡಬೇಕು ಅಂತ ಕನಸು ಕಂಡಿದ್ದಾನೆ. ಇದೇ ರೀತಿಯ ಘಟನೆ ಅಮೆರಿಕ ದೇಶದಲ್ಲೂ ಕೂಡ ನಡೆದಿದೆ. ಭಿಕ್ಷೆ ಬೇಡುತ್ತಿದ್ದ ಬಾಲಕಿ ಒಂದು ದಿನ ಬಿಲಿಯನೇರ್ ಆಗಿ ಹೊರಹೊಮ್ಮತಾಳೆ. ಕೇವಲ ಒಂದು ರಾತ್ರಿ ಈಕೆಯ ಜೀವನವನ್ನೇ ಬದಲಾಯಿಸುತ್ತೆ. ಸದ್ಯಕ್ಕೆ ಈಕೆಯ ವಯಸ್ಸು ಕೇವಲ ಹತ್ತೊಂಬತ್ತು ವರ್ಷ.
ಸಾವಿರಾರು ಕೋಟಿ ರೂಪಾಯಿ ಒಡತಿ ಲಕ್ಸುರಿ ಲೈಫ್ ಲೀಡ್ ಮಾಡುತ್ತಾ ಇದ್ದಾಳೆ. ಸ್ನೇಹಿತರೆ, ಈಕೆಯ ಹೆಸರು ಲಿವಿಯಾ. ಹುಟ್ಟಿದ್ದು ಅಮೆರಿಕ, ಬೆಳೆದದ್ದು ಆಶ್ರಮದಲ್ಲಿ. ತಂದೆ ತಾಯಿ ಯಾರು ಇಲ್ಲ. ತಂದೆ ತಾಯಿ ಯಾರು ಅಂತನೂ ಈಕೆಗೆ ಗೊತ್ತಿಲ್ಲ. ಆಶ್ರಮದಲ್ಲಿ ಚೆನ್ನಾಗಿ ಓದ್ತಾಳೆ, ಒಂದು ಸಣ್ಣದಾದ ಕೆಲಸ ಕೂಡ ಸಿಗುತ್ತೆ. ಈಕೆಯ ಆಸ್ತಿ ಏನಪ್ಪಾ ಅಂದ್ರೆ ಮೂರು ಜೊತೆ ಬಟ್ಟೆ ಅಷ್ಟೆ. ಇವಳಿಗೆ ಬರುತ್ತಾ ಇದ್ದ ಸಂಬಳದಲ್ಲಿ ಅಮೆರಿಕ ದೇಶದಲ್ಲಿ ಬಾಡಿಗೆ ಮನೆಗೆ ಹೋಗಿ ಜೀವನ ಮಾಡಲು ಸಾಧ್ಯವೇ ಇಲ್ಲ. ಲಿವಿಯಾ ವಯಸ್ಸು ಕೇವಲ ಹತ್ತೊಂಬತ್ತು ವರ್ಷ. ಈಕೆಗೆ ಇದ್ದದ್ದು ಕೇವಲ ಒಬ್ಬಳು ಸ್ನೇಹಿತೆ. ಸ್ನೇಹಿತೆಯ ಜೊತೆಯೇ ವಾಸ ಮಾಡಿದ್ಲು. ತಿಂಗಳಿಗೆ ಎರಡು ಸಾವಿರ ಸಂಬಳ ಕೊಡಬೇಕು. ಬೇರೆ ಬಾಡಿಗೆ ಮನೆಗೆ ಹೋದರೆ ಐವತ್ತು ಸಾವಿರ ಸಂಬಳ. ಆದರೆ ಸ್ನೇಹಿತೆ ಕೇವಲ ಎರಡು ಸಾವಿರ ರೂಪಾಯಿ ಸಂಬಳ ಕೇಳ್ತಿದ್ಲು. ಬೆಳಗ್ಗೆಯಿಂದ ಮಧ್ಯಾಹ್ನದ ತನಕ ಆಫೀಸ್ ಕೆಲಸ, ಸಂಬಳ ಐದು ಸಾವಿರ. ಮಧ್ಯಾಹ್ನದ ಮೇಲೆ ಭಿಕ್ಷೆ ಬೇಡುವ ಕೆಲಸ. ಸ್ನೇಹಿತರೆ, ಭಿಕ್ಷೆ ಬೇಡುವ ಕೆಲಸ ಅಂದರೆ ಜನರ ಬಳಿ ಹೋಗಿ ದುಡ್ಡು ಕೇಳೋದು ಅಲ್ಲ, ಬದಲಾಗಿ ಜನರೇ ಈಕೆಯ ಬಳಿ ಬರ್ತಾರೆ. ರಸ್ತೆಯ ಪಕ್ಕದಲ್ಲಿ ನಿಂತು ಟ್ಯಾಲೆಂಟ್ ತೋರಿಸಬೇಕು. ಜನರಿಗೆ ಇಷ್ಟ ಆದರೆ ದುಡ್ಡು ಕೊಟ್ಟು ಹೋಗ್ತಾರೆ. ಇದಕ್ಕೆ ಅಮೆರಿಕದಲ್ಲಿ ಭಿಕ್ಷೆ ಅಂತಾರೆ. ಲಿವಿಯಾ ತುಂಬ ಚೆನ್ನಾಗಿ ಹಾಡುತ್ತಾಳೆ. ಪ್ರತಿದಿನ ಕೆಲಸ ಮುಗಿಸಿಕೊಂಡು ಬಂದು ಮಧ್ಯಾಹ್ನ ರಸ್ತೆ ಪಕ್ಕದಲ್ಲಿ ನಿಂತು ಹಾಡ್ತಾ ಇದ್ಲು. ಯಾರಿಗೆ ಇಷ್ಟ ಆಗುತ್ತೋ ಅವರು ಬಂದು ದುಡ್ಡು ಕೊಡ್ತಾ ಇದ್ರು. ಬಡತನದಲ್ಲಿ ಜೀವನ ಮಾಡುತ್ತಿದ್ದ ಲಿವಿಯಾಗೆ life time full settlement jackpot ಹೊಡೆಯುತ್ತೆ. ಲಿವಿಯಾ ತಾತ ಬಿಲಿಯನೇರ್. ತಾತ ಬರೆದಿದ್ದ ವಿಲ್ಲಲ್ಲಿ ತನ್ನ ಸಂಪೂರ್ಣವಾದ ಆಸ್ತಿ ಲಿವಿಯಾ ಮೊಮ್ಮಗಳಿಗೆ ಸೇರಬೇಕು ಅಂತ ಬರೆದಿದ್ರು. ಕೇವಲ ಹತ್ತೊಂಬತ್ತು ವರ್ಷಕ್ಕೆ ಈಕೆ ಬಿಲಿಯನೇರ್ ಆಗಿ ಹೊರಹೊಮ್ತಾಳೆ. ತಾತ ಯಾರು ಗೊತ್ತಿಲ್ಲ, ತಂದೆ ಯಾರು ಗೊತ್ತಿಲ್ಲ, ತಾಯಿ ಯಾರು ಗೊತ್ತಿಲ್ಲ. ಆದರೂ ಏಳು ಜನ್ಮ ಕರಗಲಾರದಷ್ಟು ಆಸ್ತಿ ಈಕೆಯ ಬಳಿ ಇದೆ. ಈಗ ಈಕೆ ಲಕ್ಸುರಿ ಲೈಫ್ ಲೀಡ್ ಮಾಡ್ತಾ ಇದ್ದಾಳೆ. ಸ್ನೇಹಿತರೆ, ಶಹಜೇಬ್ ಮತ್ತು ಲಿವಿಯಾ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.